Last question Usha Chandru Chandu. ನಮಸ್ತೆ ಮೇಡಮ್. ನಮಸ್ತೆ.
ಚೆನ್ನಾಗಿದೆ ಸರ್.
ಆರಾಮಿದ್ದೇನೆ.
Thank you sir. Class ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ ನಿಮ್ದು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದೀರಾ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ನನಗೆ ಸ್ವಲ್ಪ ನೆನಪೇ ಉಳಿತಾ ಇಲ್ಲ ಸರ್. ನಾನು ಕಾಲ್ ಮಾಡಿದಂಗೆ ನೀವು ನಂಬರ್ ಫೈವ್ ಕೊಟ್ಟಿದ್ರಿ.
ಹ್ಮ್ ಹ್ಮ್
ಆ, ಅದು ಫೋನ್ ಎಲ್ಲ ಹಾಕೊಂಡಿದ್ದೀನಿ, ಅದೇ ನಂಬರ್ ಫೈವ್ ಹಾಕೊಳ್ಳಿ ಅಂತ ಹೇಳಿದ್ರಿ.
ನಿಮ್ಗೆ ಸರಿ, memory ಪ್ರಾಬ್ಲಮ್ಗೆ ಬೆಸ್ಟ್ ಅಂದ್ರೆ ನಕ್ಷತ್ರ ವರ್ಮಮ್ಮು ಮತ್ತು ಅಪಂಗ ವರ್ಮಮ್ ಅಂತ ಬರುತ್ತೆ, ಅದನ್ನ ಮಾಡ್ಬೋದು.
ಹಾ.
ಎಲ್ಲಿಯಪ್ಪ ಅಂತಂದ್ರೆ ನಿಮ್ದು ಉಬ್ಬಿದೆ ಅಲ್ವಾ, ಉಬ್ಬು ಇಲ್ಲಿ ಉಬ್ಬಿನ ನೇರವಾಗಿ ಬಂದ್ರೆ ಇಲ್ಲಿ ಕುಳಿ ಸಿಗುತ್ತೆ.
ಹಾ. ಹ್ಮ್.
ಇದಕ್ಕೆ ಅಪಂಗ ಮರ್ಮಮ್ ಅಂತಾರೆ, ಸರಿನಾ?
ಹ್ಮ್.
ಫಸ್ಟ್ ಕ್ಲಾಕ್ ವೈಸ್ ಮಸಾಜ್ ಮಾಡಿ, ಒನ್ ಟೂ ಈ ತರ ಹಿಡಿಬೇಕು ಮರ್ಮ ಮಾಡ್ಬೇಕಂದ್ರೆ.
ಹ್ಮ್. ಹ್ಮ್.
ಟೂ ತ್ರೀ ಮಾಡ್ಬಿಟ್ಟು ಕಿವಿಯ ಕಡೆಗೆ ಪ್ರೆಷರ್ ಕೊಡಿ, ಕಿವಿಯ ಕಡೆಗೆ ಎಳಿಬೇಕು, ಬಿಡ್ಬೇಕು.
ಹ್ಮ್. ಹ್ಮ್.
ಮತ್ತೆ ಒನ್ ಟೂ ತ್ರೀ ಕಂಪ್ಲೀಟ್ ಆಯ್ತು. ಕಿವಿಯ ಕಡೆಗೆ ತಗೊಂಡ್ಬರ್ಬೇಕು, ಬಿಡ್ಬೇಕು. ಅದೇ ತರ ಒನ್ ಟೂ ತ್ರೀ ಕಿವಿಯ ಕಡೆಗೆ ಎಳೆದ್ರೆ ತ್ರೀ. ಇದಕ್ಕೆ ಅಪಂಗ ವರ್ಮಂ ಅಂತಾರೆ.
ಹ್ಮ್.
ಅದಾದ ನಂತರ ನಕ್ಷತ್ರ ವರ್ಮಂ, ಇದ್ರ ಕೆಳಗಡೆ ನಕ್ಷತ್ರ ವರ್ಮಂ, ಇದನ್ನು ಕೂಡ ಕ್ಲಾಕ್ ವೈಸ್ ಅಲ್ಲಿ ಮಸಾಜ್ ಮಾಡ್ಬೇಕಷ್ಟೇನೆ. ತ್ರೀ ಟೈಮ್ಸ್ ಬಿಟ್ಟೆ, ಮತ್ತೆ ಒನ್ ಟೂ ತ್ರೀ ಮತ್ತೆ ಬಿಟ್ಟೆ, ಮತ್ತೆ ಒನ್ ಟೂ ತ್ರೀ ಮತ್ತೆ ಬಿಟ್ಟೆ. ನಾನು ಯಾಕೆ ಬಲ ಬಲಭಾಗದಲ್ಲಿ ಮಾಡ್ತಾ ಇದ್ದೇನೆ? ಗಂಡ್ ಮಕ್ಕಳು ಬಲಭಾಗ, ಹೆಣ್ಮಕ್ಳು ಎಡಭಾಗ.
ಹ್ಮ್.
ನೆಕ್ಸ್ಟ್ ನಾನು ಎಡಭಾಗಕ್ಕೆ ಕನ್ವರ್ಟ್ ಆಗ್ಬೇಕು ಅದಲ್ವಾ? ಕ್ಲಾಕ್ ವೈಸ್ ಟೂ ತ್ರೀ ಬಿಟ್ಟೆ, ಮತ್ತೆ ನೋಡಿ ಒನ್ ಟೂ ತ್ರೀ ಕಿವಿಯ ಕಡೆಗೆ ತಗೊಂಡು ಹೋಗ್ಬೇಕು. ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಬರುತ್ತೆ. ಒನ್ ಟೂ ತ್ರೀ ಕಿವಿಯ ಕಡೆ. ಇದು ಅಪಂಗ ವರ್ಮಂ. ಕೆಳಗಡೆ ಬಂದ್ರೆ ನಕ್ಷತ್ರ ವರ್ಮಂ. ಒನ್ ಟೂ ತ್ರೀ ಬುಟ್ಟೆ, ಒನ್ ಟೂ ತ್ರೀ ಬುಟ್ಟೆ, ಒನ್ ಟೂ ತ್ರೀ. ಇದನ್ನ ದಿನಾಲು ಒನ್ ಟೈಮ್ ಮಾಡಿ, ಖಾಲಿ ಹೊಟ್ಟಿಲೆ ಮಾಡಿ. ಅದ್ರ ಜೊತೆಗೆ ಸ್ಪ್ಲೀನ್ ಫೈವ್, ಸ್ಪ್ಲೀನ್ ಸಿಕ್ಸ್ ಈ ಗೆರೆಯ ಮಧ್ಯದಲ್ಲಿ ಯೆಲ್ಲೋ ಕಲರ್ ಹಾಕಿ, ಅದ್ರ ಚೂರು ಕೆಳಗಡೆ ಒಂದು ಯೆಲ್ಲೋ ಕಲರ್ ಡಾಟ್ ಹಾಕಿ, ಬೊಮ್ ಅನ್ನತ್ತೆ ನಿಮ್ memory.
ಹ್ಮ್. ಹ್ಮ್. ನಂಬರ್ ಫೈವ್ ಹಾಕ್ಬೇಕಾ ಸರ್ ಇದಕ್ಕೆ?
S P six S P five spleen ಫೈವ್ಗೆ yellow colour dot ಇಡಿ.
ಹಾ.
ಈ ಮಿಡಲ್ ಫಿಂಗರ್ ಇದೇನ್ ಗೆರೆ ಇದೆ ಅಲ್ವಾ, ಈ ಗೆರೆಯ ಮಧ್ಯದಲ್ಲಿ ಒಂದು ಯೆಲ್ಲೋ ಕಲರ್ ಡಾಟ್ ಇಡಿ, ಅದ್ರ ಚೂರು ಕೆಳಗಡೆ ಒಂದು ಯೆಲ್ಲೋ ಕಲರ್ ಡಾಟ್ ಇಡಿ.
ಹಾ. ಹ್ಮ್. ಹ್ಮ್.
ಹಾ.
ಸರಿನಾ? ಇದು ಮಾಡೋದ್ರಿಂದ ನಿಮ್ಮ memory ಪವರ್ ಇನ್ಕ್ರೀಸ್ ಆಗುತ್ತೆ.
ಸರಿ ಸರ್. ಹ್ಮ್
ಯಾರಿಗೆ ವಯಸ್ಸಾಗ್ತಾ ಆಗ್ತಾ memory ಹೋಗ್ತಾ ಇರುತ್ತಲ್ವಾ, ಅವರು ಕೂಡ ಒಂದು ಎಲ್ಲೋ ಡಾಟ್ ಇಡೋದ್ರಿಂದ memory ಯನ್ನ ಮತ್ತೆ ರೀಗೇನ್ ಮಾಡ್ಬೋದು.
ಹ್ಮ್
ಮತ್ತೆ ಸಣ್ಣ ಮಕ್ಕಳು ಕೂಡ ಈ memory ಯನ್ನ ಇನ್ಕ್ರೀಸ್ ಮಾಡ್ಲಿಕ್ಕೆ ಸ್ಪ್ಲೀನ್ ಫೈವ್ ಮತ್ತು ಸ್ಪ್ಲೀನ್ ಸಿಕ್ಸ್ ಗೆ ಯೆಲ್ಲೋ ಕಲರ್ ಅನ್ನ ಹಾಕ್ಬಹುದು ಹಾಕ್ಬಹುದು ಬೆಸ್ಟ್ ಆಗಿ ವರ್ಕ್ ಆಗುತ್ತೆ.
ಹ್ಮ್. ಹಾ ಹಾ ಇದು ಎಷ್ಟು ದಿನ ಎಷ್ಟು ದಿನ ಮಾಡ್ಬೇಕು ಸರ್ ಇದು ಮರ್ಮ point?
ಮಾಡ್ತಾ ಬನ್ನಿ. ಹ್ಮ್ ಹ್ಮ್ Depend on your disease.
Hmm daily one sir one time.
ಹ್ಮ್ ಎಷ್ಟು ದಿನ ಅಂತಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಅಪ್ಪ, ಏನು ನೀರ್ ಅಡಿಕೆ ಆಗಿದೆ ಹೌದಲ್ವಾ?
ಹ್ಮ್
ನೀರ್ ಎಷ್ಟು ಕುಡಿತೀರಾ ಅನ್ನೋದು ನಿಮಗ್ ಬಿಟ್ಟಿರೋದು. ನನಗೆ ಸ್ವಲ್ಪ ಆಗಿದೆ ಸ್ವಲ್ಪ ಕುಡಿತೇನೆ, ನಿಮ್ಗೆ ಜಾಸ್ತಿ ಆದ್ರೆ ಜಾಸ್ತಿ ಕುಡಿಬೇಕು, ಹೌದಲ್ವಾ? Depend on your disease.
hmm
ಒಂದ್ ದಿನ, ಎರಡ್ ದಿನ, ಮೂರ್ ದಿನ ಮಾಡಿ, ಬೆಟರ್ ಫೀಲ್ ಆದ್ರೆ ನಾಲ್ಕೈದು ದಿನ ಮಾಡಬೇಡಿ, ಹೌದಲ್ವಾ? ಇಲ್ಲ ಸರ್ ಇನ್ನೂ ಇದೆ, ಇನ್ನೂ ನಾಲ್ಕು ದಿನ ಮಾಡಿ. ಡಿಪೆಂಡ್ ಆನ್ your disease ಎಷ್ಟಿದೆ ಅನ್ನೋದ್ರ ಮೇಲೆ ಕಂಟಿನ್ಯೂ ಮಾಡಿ. ಕಂಟಿನ್ಯೂ ಮಾಡಿ memory ಬಂದ್ಮೇಲೆ ಇನ್ನೂ ಸ್ವಲ್ಪ ಬೂಮ್ ಆಗಲಿ ಅಂತೇಳಿ ಮತ್ತೆ ಮಾಡಬೇಡಿ. ಆಸೆಯೇ ದುಃಖಕ್ಕೆ ಮೂಲ, ಹೌದಲ್ವಾ?
ಹ್ಮ್.
ಆಸೆ ಪಡಬೇಕು, ಅತಿ ಆಸೆ ಪಡಬಾರ್ದು. ಅತಿ ಆಸೆ ಪಟ್ಟಾಗ ಏನಾಗುತ್ತೆ? ಆಸೆಯೇ ದುಃಖಕ್ಕೆ ಮೂಲ ಆಗುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಬಿಟ್ಬಿಡಿ, ಹೌದಾ?